ಬೆಂಗಳೂರು ನಗರ ಜಿಲ್ಲಾ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹಾಗೂ ರಾಮನಗರ ಜಿಲ್ಲೆ ಕರ್ನಾಟಕ ವಿದ್ಯುತ್ ಸಣ್ಣ ನಿಗಮ ನೌಕರರ ಪತ್ತಿನ ಸಹಕಾರ ಸಂಘದ 2023-24ನೇ ಸಾಲಿನ ಸರ್ವ ಸದಸ್ಯರ ಸಭೆ ರಾಜಾಜಿನಗರ ನಿಗಮದ ಸಮುದಾಯ ಭವನದಲ್ಲಿ ಸಂಘದ ಅಧ್ಯಕ್ಷರಾದ ಆರ್.ಎಸ್. ಮುರಳೀಧರ್ ಹಾಗೂ ಉಪಾಧ್ಯಕ್ಷರಾದ ಎ.ಎಸ್. ವೈರ್ಮುಡಿ ಮತ್ತು ಇತರೆ ಪದಾಧಿಕಾರಿಗಳ ಸಮ್ಮುಖದಲ್ಲಿ ನೆರವೇರಿತು. ಸರ್ವ ಸದಸ್ಯರ ಸಭೆಯಲ್ಲಿ ಪ್ರತಿಭಾವಂತ ಮಕ್ಕಳಿಗೆ ವಿದ್ಯಾರ್ಥಿ ವೇತನವನ್ನು ವಿತರಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನೌಕರರ ಸಂಘದ ಅಧ್ಯಕ್ಷರಾದ ಕೆ ಬಲರಾಮ್ ಹಾಗೂ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ಇಂಜಿನಿಯರ್ಗಳ ಸಂಘದ ಅಧ್ಯಕ್ಷರಾದ ಕೆ ಶಿವಣ್ಣ ಹಾಗೂ ನಿರ್ದೇಶಕರಾದ ಎಚ್ ರಮೇಶ್, ವ್ಯವಸ್ಥಾಪಕರಾದ ಮಾಲ್ತೇಶ್, ನಿರ್ದೇಶಕರಾದ ಸಿ ವರದರಾಜು ಹಾಗೂ ಸೋಮಶೇಖರ್, ಅಂಜನಪ್ಪ, ನಾಗೇಂದ್ರ, ಶ್ರೀನಿವಾಸ್, ಹನುಮಂತಗೌಡ ಹಾಗೂ ಅರುಣ್ ಕುಮಾರ್, ಲೋಕೇಶ್, ದೇವರಾಜ್, ಶ್ರೀನಿವಾಸ್ ಕುಮಾರ್ ಹಾಗೂ ಓಬಯ್ಯ, ಅರುಣ್, ಲೋಕೇಶ್ ಆರ್ಸಿ, ರಾಜ್ಕುಮಾರ್, ಮಂಜುನಾಥ್ ಪೂಜಾರಿ ಹಾಗೂ ಭಾಗ್ಯ ಎಂ, ಶಾರದಾ ಕೆಎಸ್ ಹಾಗೂ ಇತರೆ ಪದಾಧಿಕಾರಿಗಳ ಉಪಸ್ಥಿತಿಯಲ್ಲಿ ಸರ್ವ ಸದಸ್ಯರ ಸಭೆಯನ್ನು ಆಯೋಜಿಸಿದ್ದರು.
ಒಂದು ವರ್ಷದ ಡಿವಿಡೆಂಡನ್ನ ಬಾಕಿ ಇದ್ದಂಥ ಡಿವಿಡೆಂಡನ್ನ ಈ ಒಂದು ಸಂದರ್ಭದಲ್ಲಿ ಸುಮಾರು ಈ ಬಾರಿ ಬದಲಾದ್ದರಿಂದ 2024ರಲ್ಲಿ ಯಾವ ಒಂದು ವರ್ಷದ ಹಣವನ್ನು ಕೊಡ್ತಾ ಇರೋದು ತುಂಬಾ ಒಳ್ಳೆಯ ಕೆಲಸ. ಅದೇ ರೀತಿಯಾಗಿ ಏನು ಈ ಬಾರಿ ಬದಲಾದ್ದರಿಂದ 1% ಇಂಟ್ರೆಸ್ಟ್ ಕಡಿಮೆ ಮಾಡಿದ್ಯಾ. ಸಂಘದ ಸದಸ್ಯರುಗಳ ಏಳಿಗೆಗಾಗಿ ದುಡಿಯೋದಕ್ಕೋಸ್ಕರವಾಗಿ ಸಂಘದ ಸದಸ್ಯರುಗಳು ಯಾರು ಚುನಾಯಿತರಾಗಿ ಇವತ್ತೆಲ್ಲ ಮಾಡ್ತಾರೆ, ಆ ಚುನಾಯಿತ ಮಾಡಿದಂಥ ಸಂಘದ ಸದಸ್ಯರ ಏಳಿಗೆಗಾಗಿ ನಾವೆಲ್ಲ ಕಂಕಣಬದ್ಧವಾಗಿ ದುಡಿಬೇಕು. ಇನ್ನೂ 1% ಮುಂದಿನ ದಿನಗಳಲ್ಲಿ ಬಡ್ಡಿನ ನಮ್ಮ ಜನಗಳಿಗೆ ಕಡಿಮೆ ಮಾಡಿ ಈ ಸಂಸ್ಥೆನ ಮುನ್ನಡೆಸ್ಕೊಂಡೋಗಿ, ಅದೇ ರೀತಿಯಾಗಿ ಏನೊಂದು ಸಾಲದ ತುಂಬಾ ಅಭಾವ ಇತ್ತು, ಆ ಸಾಲದ ಅಭಾವವನ್ನು ನೀಗಿಸೋದಕ್ಕೋಸ್ಕರವಾಗಿ ಈಗಿರ್ತಕ್ಕಂಥ ಬಾರಿ ವರದರಾಜ್ ಅವರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಅವರು ನೀವೆಲ್ಲನೂ ಏನೊಂದು ಸೀನಿಯಾರಿಟಿ ಮಾಡಿಬಿಟ್ಟು ಪ್ರತಿಯೊಬ್ಬರಿಗೂ ಲೋನ್ ಸಿಗೋ ಥರ ಮಾಡಿದ್ದೀರಾ. ಅದು ತುಂಬಾ ಒಳ್ಳೆಯ ಕೆಲಸ. ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆಯ ಕೆಲಸ ಮಾಡ್ಕೊಂಡು ಹೋಗ್ಬೇಕು ಅಂತ ಆಶಿಸ್ತಾ ಮಾತಾಡೋಕೆ ಅವಕಾಶ ಕೊಟ್ಟಂತ ಸಭಾಧ್ಯಕ್ಷರಿಗೆ ಎಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸಾಕಷ್ಟು ಬಿಡಿಸಿಸಿ ಬ್ಯಾಂಕ್ನಲ್ಲಿ ಸುಮಾರು 25-26 ಕೋಟಿಯಷ್ಟು ಹಣದ ಸಾಲ ತಗೊಂಡಿದ್ರು. ಇವತ್ತು ಆ ಸಾಲವನ್ನು ತೀರಿಸಿ ನಮ್ಮ ಒಂದು ಶೇರನ್ನು ಬಂಡವಾಳ ಇವತ್ತು ದಿವಸ ಈ ಸೊಸೈಟಿ ಕೊಡ್ತಾ ಇದ್ದಾರೆ. ಬಹಳಷ್ಟು ಯಶಸ್ವಿಯಾದಂತಹ ಕಾರ್ಯಕ್ರಮ. ಇವತ್ತು ದಿವಸ ಸಹಕಾರ ಸಂಘ ಇವತ್ತು ಏನ್ ಮುರಳಿ ಹೇಳಿದಂಗೆ 2 ವರ್ಷದ ಡಿವಿಡೆಂಡ್ ಕೊಡ್ತಾ ಇದ್ದಾರೆ. ಸುಮಾರು 20 ವರ್ಷದಿಂದ ಅದರ ಒಂದು ಡಿವಿಡೆಂಡ್ ಹಾಗೆ ಇಟ್ಕೊಂತ ಇವತ್ತು ದಿವಸ ಈ ಒಂದು ಸಂದರ್ಭದಲ್ಲಿ ತೀರ್ಮಾನ ನೀಡ್ತಾ ಇದ್ದಾರೆ. ಶುಭವಾಗಲಿ. ಹಾಗೆ ಅವ್ರು ಹೇಳಿದಂಗೆ ಇವತ್ತು ದಿವಸ ಏನೊಂದು ಇಂಟ್ರೆಸ್ಟ್ ರೇಟ್ ಕಮ್ಮಿ ಮಾಡಿದ ಅಂದ್ರೆ ಮುಂದಿನ ದಿನಗಳು ಸಹ ಒಂದೇ ಸತಿ ಇಂಟ್ರೆಸ್ಟ್ ರೇಟ್ ಕಮ್ಮಿ ಮಾಡೋಕ್ಕಾಗಲ್ಲ. ಇಂಟ್ರೆಸ್ಟ್ ರೇಟ್ ಕಮ್ಮಿ ಆಗಿದ ತಕ್ಷಣ ಡಿವಿಡೆಂಡ್ ಕಮ್ಮಿ ಮಾಡಬೇಕಾಗುತ್ತೆ. ಡಿವಿಡೆಂಡ್ ಕಮ್ಮಿ ಕೊಟ್ಟ ತಕ್ಷಣ ಡಿಕೆ ಪ್ರಾಬ್ಲಮ್ ಬರ್ತಿದೆಯಲ್ಲ, ನಾನು ಸಹ ನೋಡಿದ್ದೀನಿ. ಈ ನಿಟ್ಟಿನಲ್ಲಿ ಇವತ್ತು ದಿವಸ ಹಂತ ಹಂತವಾಗಿ ಹೆಚ್ಚಿನ ರೀತಿಯಲ್ಲಿ ಶೇರ್ನ ಬಂಡವಾಳ ಮೂಡಿಸಿ ನಮ್ಮ ನೌಕರರಿಗೆ ಇವತ್ತು ಶಿವರಾಮ್ ಅವರು ಹೇಳ್ದಂಗೆ ಯಾರು ಲೋನ್ನ ಒಂದು ಬೆನಿಫಿಟ್ ತಗೊಳ್ತಾರೋ ಅಂಥವ್ರನ್ನ ಅವ್ರಿಗೆ ಹೆಚ್ಚಿನ ರೀತಿಯಲ್ಲಿ ಬೆನಿಫಿಟ್ ಕೊಡುವಂತ ನಿಟ್ಟಿನಲ್ಲಿ ಈ ಸಹಕಾರ ಸಂಘ ಸಾಗಲಿ. ಮುಂದಿನ ದಿನದಲ್ಲಿ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಸಂಘದಲ್ಲಿ ಇವತ್ತು ದಿವಸ ಏನು ನಮ್ಮ ಪ್ರತಿಭಾ ಪುರಸ್ಕಾರ ಕೊಟ್ಟಿದೆ, ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ನಮ್ಮ ಎಂಪ್ಲಾಯೀಸ್ ಮಕ್ಕಳಿಗೆ ನಾವು ಹೆಚ್ಚಿನ ರೀತಿಯಲ್ಲಿ ಆರ್ಥಿಕ ಸಹಾಯ ಪರವಾಗಿ ಅವರಿಗೆ ನೀಡಿ ಈ ಒಂದು ಸಹಕಾರ ಸಂಘ ಯಶಸ್ವಿಯಾಗಲಿ. ನಿಮ್ಮ ಒಂದು ಸಹಕಾರ ಸಂಘಕ್ಕೆ ನನ್ನೊಂದು ಇವತ್ತು ವಿಶೇಷವಾಗಿ ಹೇಳ್ಬೇಕಂತಂದ್ರೆ ನಮ್ಮ ಒಂದು ನಮ್ಮ KPTCL ಮತ್ತೆ ಇನ್ನೊಂದು ಇರುವಂತ ಕಟ್ಟಡ ಇದೆ. ಮುಂದಿನ ದಿನದಲ್ಲಿ ಸ್ವಂತ ಕಟ್ಟಡ ಕಟ್ಟುವಂತ ಈ ಸಹಕಾರ ಸಂಘ ಆಗಲಿ. ನಿಮಗೆ ಏನು ನಮ್ಮ ನೌಕರ ಸಂಘದ ವತಿಯಿಂದ ಜಾಗ ಅಲಾಟ್ಮೆಂಟ್ ಮಾಡುವಂತ ವಿಚಾರ ಇರ್ಬೋದು, ಮತ್ತೊಂದು ಇರ್ಬೋದು, ಅದಕ್ಕೆಲ್ಲ ಸಂಪೂರ್ಣವಾಗಿ ನಮ್ಮ ನೌಕರ ಸಂಘ ತಮ್ಮ ಜೊತೆ ಇದೆ ಅಂತ ಹೇಳ್ತಾ ನಿಮ್ಗೆಲ್ಲರಿಗೂ ಶುಭವಾಗಲಿ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹಾಗೂ ನಮ್ಮ ಸಂಘದ ವಿವಿಧ ಹಂತದ ಎಲ್ಲ ಪದಾಧಿಕಾರಿಗಳೇ, ಸಹಕಾರ ಸಂಘದ ಎಲ್ಲ ನಿರ್ದೇಶಕರೇ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಆತ್ಮೀಯರೇ, ನಿಮ್ಮೆಲ್ಲರಿಗೂ ಗೊತ್ತಿದ್ದಂಗೆ ಸಹಕಾರ ಸಂಘಗಳನ್ನ ಸದಸ್ಯರ ಆರ್ಥಿಕ ಪುನಶ್ಚೇತನಕ್ಕೋಸ್ಕರ ಪ್ರಾರಂಭ ಮಾಡಿಕೊಂಡಿದ್ದೇವೆ. ದೇಶದಲ್ಲಿ ಸುಮಾರು 120 ವರ್ಷಗಳ ಇತಿಹಾಸ ಈ ಸಹಕಾರ ಸಂಘಗಳಿಗಿದೆ. 1904ರಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಯಾವುದೇ ಬ್ಯಾಂಕ್ಗಳು ಕಾರ್ಯನಿರ್ವಹಿಸದೇ ಇರತಕ್ಕಂಥ ಸಂದರ್ಭದಲ್ಲಿ ಎಲ್ಲ ಒಂದು ಗುಂಪು ಸಮಾನ ಮನಸ್ಕರು ಸೇರಿ ಅವರಿಗೆ ಆರ್ಥಿಕ ಪುನಶ್ಚೇತನ ಮಾಡ್ಕೊಳ್ಳೋದಕ್ಕೆ ಮತ್ತು ಆರ್ಥಿಕವಾಗಿ ಸದೃಢವಾಗಿ ಮಾಡ್ಕೊಳ್ಳೋದಕ್ಕೆ ಸಹಕಾರ ಸಂಘಗಳನ್ನು ಸ್ಥಾಪನೆ ಮಾಡಬೇಕು ಅಂತಕ್ಕಂಥ ಪರಿಕಲ್ಪನೆ 1900 ಇಸ್ವಿನಲ್ಲಿ ಪ್ರಾರಂಭ ಆಯಿತು. 1904ರಲ್ಲಿ ಪ್ರಪ್ರಥಮವಾಗಿ 25/3/1904ರಲ್ಲಿ ಬಂಗಾಳದಲ್ಲಿ, ಈಗಿನ ವೆಸ್ಟ್ ಬೆಂಗಾಲಲ್ಲಿ ಸಹಕಾರ ಸಂಘವನ್ನು ಸ್ಥಾಪನೆ ಮಾಡಿದ್ರು. ಅದೇ ರೀತಿ 1904ರಲ್ಲಿ ಕರ್ನಾಟಕದಲ್ಲೂ ಕೂಡ ಗುಲ್ಬರ್ಗದ ಕಂಚಿನಹಾಳ ಅಂತಕ್ಕಂಥ ಗ್ರಾಮದಲ್ಲಿ ಕೃಷಿ ಸಹಕಾರ ಸಂಘವನ್ನ ಸ್ಥಾಪನೆ ಮಾಡಿದ್ರು. ಸುಮಾರು 120 ವರ್ಷಗಳಿಂದ ಸದಸ್ಯರು ಅಂದ್ರೆ ಸಮಾನ ಮನಸ್ಕರು ಸೇರಿ ಆರ್ಥಿಕವಾಗಿ ಪುನಶ್ಚೇತನ ಪಡ್ಕೊಂಡು ಸಬಲರಾಗೋದಕ್ಕೆ ಸಹಕಾರ ಸಂಘದ ತತ್ವಗಳಾದ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಎಂಬ ತತ್ವದ ಅಡಿಯಲ್ಲಿ ಸಹಕಾರ ಸಂಘವನ್ನು ಸ್ಥಾಪನೆ ಮಾಡಿಕೊಂಡು ನಡೆಸ್ಕೊಂಡು ಬರ್ತಾ ಇದೆ. ನಮ್ಮ ಇಲಾಖೆ ಏನಿದೆ ವಿದ್ಯುತ್ ಶಕ್ತಿ ಇಲಾಖೆ, ಅದರಲ್ಲಿ ಈ ಗ್ರಾಮಾಂತರ ಸಹಕಾರ ಸಂಘ ಸ್ಥಾಪನೆಯಾಗಿ ಸುಮಾರು 45 ವರ್ಷಗಳಾಗಿದೆ. 45 ವರ್ಷಗಳಿಂದ ಇಲ್ಲಿಯವರೆಗೂ ಕೂಡ ಸದಸ್ಯರ ಹಿತವನ್ನು ಕಾಪಾಡತಕ್ಕಂಥ ನಿಟ್ಟಿನಲ್ಲಿ ಸದಸ್ಯರಿಗೆ ಆರ್ಥಿಕ ಪುನಶ್ಚೇತನ ಮಾಡಿ ಸದಸ್ಯರಿಗೆ ಆರ್ಥಿಕವಾಗಿ ಸೌಲಭ್ಯ ಬೇಕಾದಾಗ ಆ ಸೌಲಭ್ಯಗಳನ್ನು ನೀಡಿ ಅವರ ಹಿತ ಕಾಯ್ತಕ್ಕಂಥ ಕೆಲಸವನ್ನ ಮಾಡ್ಕೊಂಡು ಬರ್ತಾ ಇದೆ. ಹಲವಾರು ವರ್ಷಗಳಿಂದ
ಉತ್ತಮ ಡಿವಿಡೆಂಡ್ ಅನ್ನ ಕೊಟ್ಕೊಂಡು ಬರ್ತಾ ಇದ್ದೀರಾ. ಸಹಕಾರ ಸಂಘ ಇರ್ತಕ್ಕಂಥದ್ದು ಸದಸ್ಯರ ಹಿತವನ್ನ ಕಾಪಾಡೋದಕ್ಕೆ ಹೊರತು ಪದಾಧಿಕಾರಿಗಳಾಗ್ಲಿ ಅಥವಾ ನಿರ್ದೇಶಕರಾಗ್ಲಿ ಅಥವಾ ಯಾರೋ ಒಬ್ಬರ ಹಿತವನ್ನ ಕಾಪಾಡ್ತಕ್ಕಂಥದ್ದಲ್ಲ. ಸಹಕಾರ ಸಂಘದ ತತ್ವದಲ್ಲಿ ಎಲ್ಲೋ ಒಂದ್ ಕಡೆ ಹೇಳ್ತಾರೆ, ಎಲ್ಲರಿಗಾಗಿ ನಾನು, ನನಗಾಗಿ ಎಲ್ಲರೂ ಅಂತ ಕೆಲವರು ಹೇಳ್ತಾರೆ. ಅಂದ್ರೆ ಸಹಕಾರ ಸಂಘದ ನಿರ್ದೇಶಕರು ಪದಾಧಿಕಾರಿಗಳಾದವರು ಎಲ್ಲರಿಗಾಗಿ ನಾನು ಅಂತಕ್ಕಂಥ ಮನಸ್ಥಿತಿಯನ್ನು ಹೊಂದಿರಬೇಕು. ನನಗಾಗಿ ಎಲ್ಲರೂ ಅಂತಕ್ಕಂಥ ಮನಸ್ಥಿತಿಯನ್ನು ಹೊಂದಿರಬಾರ್ದು. ಎಲ್ಲರೊಂದಿಗೆ ನಾನು ಅಂತಕ್ಕಂಥ ಮನಸ್ಥಿತಿಯನ್ನ ಹೊಂದಿರಬೇಕು ಅಂತಕ್ಕಂಥ ಸಹಕಾರ ತತ್ವದ ಅಡಿಯಲ್ಲಿ ಬೆಂಗಳೂರು ಗ್ರಾಮಾಂತರ ಸಹಕಾರ ಸಂಘ ಉತ್ತಮವಾಗಿ ನಡ್ಕೊಂಡು ಬರ್ತಾ ಇದೆ. ಕಾಲಕಾಲಕ್ಕೆ ಚುನಾವಣೆಗಳು ಬಂದಾಗ ಆಯ್ಕೆಯಾದಂಥ ಎಲ್ಲ ನಿರ್ದೇಶಕ ಮಂಡಳಿ, ಆಡಳಿತ ಮಂಡಳಿ ಉತ್ತಮ ಸೌಲಭ್ಯವನ್ನ ಕೊಟ್ಕೊಂಡು ಬರ್ತಾ ಇದೆ. ಕಾಲ ಬದಲಾವಣೆ ಆದ ಹಾಗೆ ಹಿಂದೆ ಸಾಲ ಸೌಲಭ್ಯ ಪಡಿಬೇಕಾದ್ರೆ 50,000 ಸಾಲ ತಗೋಬೇಕು ಅಂದ್ರೆ ಯಾವುದೇ ಬ್ಯಾಂಕ್ಗಳಿಗೆ ಹೋದ್ರೆ ಅವರು ಒಂದು 25 ಡಾಕ್ಯುಮೆಂಟ್ಗಳನ್ನ ಕೇಳ್ತಾ ಇದ್ರು. ಸೊ ನಮ್ಮ ಇಲಾಖೆಯಲ್ಲಿ ಹಲವಾರು ಸಹಕಾರ ಸಂಘಗಳಿದೆ ಸ್ನೇಹಿತರೆ. ರಾಜ್ಯದಲ್ಲಿ ಸುಮಾರು 38,500 ಚಿಲ್ಲರೆ ಸಹಕಾರ ಸಂಘಗಳಿದ್ದಾವೆ. ಅದು ವಿವಿಧ ಉದ್ದೇಶಗಳಿಗೆ, ಗೃಹ ಸಾಲ ಇರ್ಬೋದು, ಆರ್ಥಿಕವಾಗಿ ಕೊಡೋದಕ್ಕೆ ಸಾಲ ಸೌಲಭ್ಯ ಕೊಡ್ತಕ್ಕಂಥ ಸಹಕಾರ ಸಂಘಗಳಿರ್ಬೋದು, ಹೈನುಗಾರಿಕೆಯನ್ನು ಪುನಶ್ಚೇತನ ಮಾಡ್ತಕ್ಕಂಥ ಸಹಕಾರ ಸಂಘಗಳಿರ್ಬೋದು, ಕೋಳಿ ಸಾಕಾಣಿಕೆ ಇರ್ಬೋದು, ಕೃಷಿ ಪತ್ತಿನ ಸಹಕಾರ ಸಂಘ ಇರ್ಬೋದು, ವಿವಿಧ ರೀತಿಯ ಸಹಕಾರ ಸಂಘಗಳು ಕಾರ್ಯನಿರ್ವಹಿಸ್ತದೆ. ನಮ್ಮ ಇಲಾಖೆಯಲ್ಲೂ ಕೂಡ ಗೃಹ ನಿರ್ಮಾಣ ಸಹಕಾರ ಸಂಘಗಳು ಇದೆ, ಹಾಗೆ ಸಾಲ ಸೌಲಭ್ಯ ಕೊಡ್ತಕ್ಕಂಥ ಸಂಘಗಳು ಕೂಡ ಇದೆ. ಬೆಂಗಳೂರು ನಗರದಲ್ಲಿ ಬೆಂಗಳೂರು ಗ್ರಾಮಾಂತರ ಅಂತಿದೆ, ಬೆಂಗಳೂರು ನಗರ ಇದೆ. ಗ್ರಾಮಾಂತರ ಮತ್ತು ನಗರ ಸಹಕಾರ ಸಂಘಗಳು ಸಾಲ ಸೌಲಭ್ಯವನ್ನು ನೀಡಿ ನಮ್ಮ ಸಂಘದ ಸದಸ್ಯರಿಗೆ ಆರ್ಥಿಕವಾಗಿ ಪುನಶ್ಚೇತನಗೊಳಿಸೋದಕ್ಕೆ, ಯಾವುದಾದ್ರೂ ಅಕಸ್ಮಾತ್ ಖರ್ಚುಗಳು, ಅನಾವಶ್ಯಕ ಖರ್ಚುಗಳನ್ನು ಹೊರತುಪಡಿಸಿ ಅವಶ್ಯಕ ಖರ್ಚುಗಳಿಗೋಸ್ಕರ ಅನುಕೂಲ ಆಗಲಿ ಅಂತೇಳಿ ಹಿರಿಯರು ಸಹಕಾರ ಸಂಘವನ್ನು ಸ್ಥಾಪನೆ ಮಾಡಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಈಗ ಆಯ್ಕೆಯಾದಂತಹ ಆಡಳಿತ ಮಂಡಳಿ ಗ್ರಾಮಾಂತರ ಸಹಕಾರ ಸಂಘದಲ್ಲಿ ಸಾಲ ಸೌಲಭ್ಯವನ್ನು 10 ಲಕ್ಷಕ್ಕೆ ಹೆಚ್ಚಿಸಿ, ಆ ಸಾಲ ಸೌಲಭ್ಯವನ್ನು ನೀಡ್ತಕ್ಕಂಥ ನಿಟ್ಟಿನಲ್ಲಿ ಮೊದಲೆಲ್ಲ ಏನಾಗ್ತಾ ಇತ್ತು ಅಂದ್ರೆ, ಯಾರೋ ನಿರ್ದೇಶಕರನ್ನ ನಾವು ಒತ್ತಡ ಹಾಕ್ಬೇಕಾಗಿತ್ತು, ಇಲ್ಲ ಸಂಘದ ಪದಾಧಿಕಾರಿಗಳನ್ನ ಒತ್ತಡ ಹಾಕ್ಬೇಕಾಗಿತ್ತು. ಯಾರು ಬಂದು ಕೇಳಕ್ ಆಗದೆ ಇರ್ತಕ್ಕಂಥ ಸದಸ್ಯರಿಗೆ ಸಾಲ ಸೌಲಭ್ಯ ಸಿಗ್ತಕ್ಕಂಥದ್ದು ವಿಳಂಬ ಆಗ್ತಾ ಇತ್ತು ಮತ್ತೆ ಕೆಲವರು ವಂಚಿತರಾಗ್ತಾ ಇದ್ರು. ಇತ್ತೀಚಿನ ಆಡಳಿತ ಮಂಡಳಿ ಏನ್ ಮಾಡಿದೆ, ಅರ್ಜಿ ಹಾಕಿದ ಹಿರಿತನದ ಮೇಲೆ, ಸೀನಿಯಾರಿಟಿ ಮೇಲೆ ಸಾಲ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಜಾರಿಗೆ ತಂದಿರತಕ್ಕಂಥದ್ದು ಅಭಿನಂದನಾರ್ಹ ಕೆಲಸ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಹಾಗೆ.